ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದ ವಿಷಯ ಅದೃಷ್ಟ ತರುವ ವಿಶೇಷವಾದ ಪ್ರಾಣಿ ಜ್ಯುವೆಲರೀಸ್. ಅಂದರೆ ಪ್ರಾಣಿಯ ಚಿತ್ರವನ್ನು ಅಥವಾ ವಿಗ್ರಹವನ್ನು ಹೊಂದಿರತಕ್ಕಂತಹ ಆಭರಣಗಳು, ಅವು ಯಾವ ರೀತಿಯಲ್ಲಿ ಮನುಷ್ಯನಿಗೆ ಶುಭವನ್ನು ತರ್ತವೆ, ಅದೃಷ್ಟವನ್ನು ತರ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಆಭರಣಗಳು ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಹೇಳಿ ಕೇಳಿ ನಾವು ಭಾರತೀಯರಂತೂ ಆಭರಣಗಳು ಅಂದರೆ ತುಂಬಾ ಇಷ್ಟಪಡ್ತೀವಿ. ಇಲ್ಲಿನ ಹೆಂಗಳಿಯರಾಗಲಿ ಗಂಡಸರಾಗಲಿ ಎಲ್ಲರೂ ಸಹ ಆಭರಣ ಪ್ರಿಯರು. ಹಾಗೆಯೇ ಬೇರೆ ದೇಶಗಳಲ್ಲಿ ಆಭರಣಗಳನ್ನು ಬಳಸೋದಿಲ್ಲ ಅಂತ ಏನೂ ಇಲ್ಲ, ಅವರುಗಳು ಬಳಸ್ತಕ್ಕಂತಹ ಆಭರಣಗಳ ರೀತಿನೇ ಬೇರೆ ಬೇರೆ ಇರುತ್ತೆ. ಶತಶತಮಾನಗಳಿಂದಲೂ ಮನುಷ್ಯನ ಜೀವನ ಅನೇಕ ಪ್ರಾಣಿಗಳ ಜೊತೆಗೆ ಅವಿನಾಭಾವ ಸಂಬಂಧವನ್ನು ಹೊಂದಿರೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಮನುಷ್ಯ ಕೆಲವು ಜೀವಿಗಳನ್ನು ಬಿಟ್ಟು ತಾನಿರಲಾರ. ನಮ್ಮ ದೇಶದಲ್ಲಿ ವಿವಿಧ ರೀತಿಯ ಆಭರಣಗಳನ್ನು, ಚಿನ್ನದ ಆಭರಣಗಳು, ಬೆಳ್ಳಿಯ ಆಭರಣಗಳು, ದಂತದ ಆಭರಣಗಳು, ಏನೇನೋ ಆಭರಣಗಳನ್ನು, ಮಣಿಗಳು, ಮರದ ಆಭರಣಗಳು, ಹರಳುಗಳು, ಈ ರೀತಿಯಲ್ಲಿ ಅನೇಕ ಆಭರಣಗಳನ್ನು ನಾವು ಬಳಸ್ತೇವಲ್ಲ. ಹಾಗೇನೆ ಬೇರೆ ದೇಶಗಳಲ್ಲಿ ಪ್ರಾಣಿಗಳ ವಿಗ್ರಹಗಳನ್ನು ಆಭರಣ ರೂಪದಲ್ಲಿ ಧರಿಸಿದರೆ ಅವು ಅತ್ಯಂತ ಸಮೃದ್ಧಿಯನ್ನು ತಂದುಕೊಡ್ತವೆ, ಫಲವತ್ತತೆಯನ್ನು ತಂದುಕೊಡ್ತವೆ, ಜಯವನ್ನು ತಂದುಕೊಡ್ತವೆ ಅನ್ನುವಂತಹ ನಂಬಿಕೆಗಳು ಬಹಳಷ್ಟು ದೇಶಗಳಲ್ಲಿವೆ. ಅಂತಹ 5 ಬಗೆಯ ಪ್ರಾಣಿಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಮನುಷ್ಯನಿಗೆ ಹೆಚ್ಚು ಫಲವತ್ತತೆಯನ್ನು ತಂದುಕೊಡ್ತಕ್ಕಂತಹ, ದೀರ್ಘಕಾಲ ಹಾಗೂ ಸುದೀರ್ಘವಾಗಿ ಸಮೃದ್ಧಿಯೊಂದಿಗೆ ಸಂಬಂಧವನ್ನು ಹೊಂದಿರತಕ್ಕಂತಹ ಪ್ರಾಣಿಗಳಲ್ಲಿ ಮುಖ್ಯವಾಗಿ ಮೊಲಗಳನ್ನು ನಾವು ಪರಿಗಣಿಸ್ತೇವೆ. ಇವು ಹಲವಾರು ವರ್ಷಗಳಿಂದ ಅದೃಷ್ಟಶಾಲಿ ಎಂದು ಪರಿಗಣಿಸಲಾಗಿದೆ. ಇಂದಿಗೂ ಜನರ ಅದೃಷ್ಟಕ್ಕಾಗಿ ಮೊಲಗಳ ಆಹಾರದ ಮೋಡಿಗಳನ್ನು ಸಾಗಿಸ್ತಾರೆ. ಹಾಗೆಯೇ ಮೊಲದ ಚರ್ಮಗಳನ್ನು ಬಳಸ್ತಾರೆ. ಪ್ರಾಚೀನ ಕಾಲದಲ್ಲಿ ಈಜಿಪ್ಟ್ ಹಾಗೂ ಮಧ್ಯಕಾಲೀನ ಯುರೋಪ್ನಲ್ಲಿ ಮೊಲಗಳು ಫಲವತ್ತತೆ ಮತ್ತು ಸಮೃದ್ಧಿಯ ಸಂಕೇತಗಳಾಗಿ ಅವುಗಳನ್ನು ಸಾಕ್ತಾ ಇದ್ರು. ಮೊಲಗಳು ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತ ಅಂತ ರೋಮನ್ನರು ಸಹ ನಂಬಿದ್ರು. ಕೆಲವು ಸಂಸ್ಕೃತಿಗಳಲ್ಲಿ ಮೊಲಗಳನ್ನು ದೇವರುಗಳು ಅಥವಾ ಆತ್ಮಗಳೆಂದು ಅವರನ್ನು ಸಂದೇಶವಾಹಕಗಳಾಗಿ ನೋಡ್ತಾ ಇದ್ರು. ಚೀನಾದಲ್ಲಿ ಮೊಲವು ರಾಶಿ ಚಕ್ರದಲ್ಲಿ ಅದೃಷ್ಟದ ಪ್ರಾಣಿಯಾಗಿದೆ ಅಂತ ಈಗಲೂ ಸಹ ನಂಬ್ತಾರೆ. ದೀರ್ಘಾಯುಷ್ಯದೊಂದಿಗೆ ಅತಿ ಶಾಂತವಾದಂತಹ ಸಮೃದ್ಧವಾದ ಜೀವನವನ್ನು ಇದು ಕರುಣಿಸ್ತವೆ ಅಂತಕ್ಕಂತಹ ನಂಬಿಕೆಗಳು ಇದೆ. ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಉತ್ತೇಜಿಸಲು ಸಾಂಪ್ರದಾಯಿಕ ಚೀನಿ ಔಷಧಗಳಲ್ಲಿ ಮೊಲಗಳನ್ನು ಹೆಚ್ಚಾಗಿ ಈಗಲೂ ಬಳಸಲಾಗುತ್ತೆ. ಯುರೋಪಿಯನ್ ಸಂಸ್ಕೃತಿಗಳಲ್ಲಿ ಬಿಳಿ ಮೊಲಗಳನ್ನು ಹೆಚ್ಚುವರಿ ಅದೃಷ್ಟವೆಂದು ಪರಿಗಣಿಸಲಾಗುತ್ತೆ. ಈ ಮೊಲಗಳನ್ನು ಲಕ್ಕಿ ರಾಬಿಟ್ ಎಂದು ಕರೆಯಲಾಗುತ್ತೆ ಮತ್ತು ಇದನ್ನು ಪೆಂಡೆಂಟು ಇತ್ಯಾದಿ ಆಭರಣಗಳಲ್ಲಿ ಚಿತ್ರದಲ್ಲಿ ಕಾಣ್ತಿದೆಯಲ್ಲ ಅದೇ ರೀತಿಯಲ್ಲಿ ಮಾಡಿ ಧರಿಸಲಿಕ್ಕೆ ಚೀನಿಯರು ತುಂಬ ಇಷ್ಟಪಡ್ತಾರೆ. ಸರ್ಪದೇಹವನ್ನು ಹೊಂದಿ ಬಾಯಿಯಿಂದ ಬೆಂಕಿಯನ್ನು ಉಗುಳುತ್ತಾ ದೂರಕ್ಕೆ ಹಾರಿಕೊಂಡು ಚಲಿಸ್ತಕ್ಕಂತಹ ವಿಚಿತ್ರವಾಗಿರ್ತಕ್ಕಂತಹ ಪ್ರಾಣಿಗಳನ್ನು ಸಾಧಾರಣವಾಗಿ ಡ್ರ್ಯಾಗನ್ಗಳು ಅಂತೇಳಿ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಅವುಗಳ ಎಲ್ಲ ವಿವಿಧ ರೂಪಗಳಲ್ಲಿ ಡ್ರ್ಯಾಗನ್ಗಳು ಬಹಳ ಹಿಂದಿನಿಂದಲೂ ಮಾನವರ ಕಲ್ಪನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ. ಚೀನಿ ಪುರಾಣಗಳಲ್ಲಂತೂ ಡ್ರ್ಯಾಗನ್ ಪ್ರಮುಖ ಚಿಹ್ನೆಗಳಲ್ಲಿ ಒಂದಾಗಿದೆ ಮತ್ತು ಅವರನ್ನು ಗೌರವಿಸುವವರಿಗೆ ಅದೃಷ್ಟವನ್ನು ತರುತ್ತೆ ಅಂತ ಅವರು ತುಂಬ ನಂಬ್ತಾರೆ. ಅವರು ಜನರು ಮತ್ತು ಅವರ ಮನೆಗಳ ರಕ್ಷಕರು ಅವರು ಡ್ರ್ಯಾಗನ್ಗಳು ಅಂತೇಳಿ ಹೇಳಿ ಬಲವಾದ ನಂಬಿಕೆ ಅವರಲ್ಲಿ ಈಗಲೂ ಸಹ ಅವುಗಳನ್ನು ಪ್ರವಾದಿಗಳು, ಉಗ್ರ ರಕ್ಷಕರು ಮತ್ತು ರಕ್ಷಕರಾಗಿ ವೀಕ್ಷಿಸ್ತಾರೆ. ಅವುಗಳನ್ನು ಆರೋಗ್ಯ ಮತ್ತು ಸಮೃದ್ಧ ಬೆಳೆಗಳ ಶಕುನಗಳೆಂದು ಸಹ ಭಾವಿಸಲಾಗಿದೆ. ಯುರೋಪ್ನಲ್ಲಿ ಡ್ರ್ಯಾಗನ್ಗಳು ಕಲೆ ಮತ್ತು ಸಾಹಿತ್ಯದಲ್ಲಿ ಜನಪ್ರಿಯ ವಿಷಯಗಳಾಗಿವೆ. ಚಿತ್ರಕಲೆಯಲ್ಲಂತೂ ಡ್ರ್ಯಾಗನ್ಗಳು ಎತ್ತಿದ ಕೈ, ಚಿತ್ರ ವಿಚಿತ್ರವಾದ ಭಂಗಿಯಲ್ಲಿ ಅವುಗಳನ್ನು ಚಿತ್ರಿಸಿ ಕಲಾಕಾರರು ಹೆಮ್ಮೆಯನ್ನು ಪಟ್ಕೊಳ್ತಾರೆ. ಇಂತಹ ಅದೃಷ್ಟ ಮತ್ತು ಪರೋಪಕಾರಿ ಪ್ರವೃತ್ತಿ ಡ್ರ್ಯಾಗನ್ ಆಭರಣಗಳನ್ನು ಧರಿಸಿದರೆ ಏನು ಪ್ರಯೋಜನ ಅಂತ ಹೇಳಿದರೆ, ಚೈನೀಸ್ ಡ್ರ್ಯಾಗನ್ ಪ್ರಕೃತಿ ಶಕ್ತಿಗಳ ಮೇಲೆ ಅಧಿಕಾರವನ್ನು ಹೊಂದಿದೆ. ಹೀಗಾಗಿ ಇದು ಅದೃಷ್ಟದ ಸಂಕೇತ. ಇದನ್ನು ಧರಿಸಿದರೆ ಅತಿ ಉತ್ತಮವಾದಂತಹ ಅದೃಷ್ಟ ನಮಗಾಗುತ್ತೆ. ವ್ಯಾಪಾರ ಮತ್ತು ಕೆಲಸದ ಸ್ಥಳದಲ್ಲಿ ಯಶಸ್ಸನ್ನು ಕೊಡುತ್ತೆ, ಶಕ್ತಿಯನ್ನು ಸಕ್ರಿಯಗೊಳಿಸುತ್ತೆ ಹಾಗೂ ಎಲ್ಲ ಥರದ ಜಯವನ್ನು ತಂದುಕೊಡುತ್ತೆ ಅನ್ನುವಂತಹ ನಂಬಿಕೆ ಚೀನಿಯರಲ್ಲಿ. ಈ ಪ್ರಾಣಿಯ ಹೆಸರು ಪಿಕ್ಸಿಯು. ಇದು ಡ್ರ್ಯಾಗನ್ನ ತಲೆ, ಕುದುರೆ ದೇಹ, ಸಿಂಹದ ಉಗುರುಗಳು ಮತ್ತು ಜಿಂಕೆಯ ಕೊಂಬನ್ನು ಹೊಂದಿರತಕ್ಕಂತಹ ಪೌರಾಣಿಕ ಜೀವಿಯಾಗಿದೆ. ಇದು ನಮ್ಮ ದೇಶದಲ್ಲಿಲ್ಲ. ಚೀನಿ ಸಿದ್ಧಾಂತದಲ್ಲಿ ಹಾಗೂ ಯುರೋಪ್ ಕಂಟ್ರಿಗಳಲ್ಲೆಲ್ಲ ಇದನ್ನು ಪವಿತ್ರವಾದ ಪ್ರಾಣಿ, ಪ್ರಪಂಚದ ಎಲ್ಲ ಚಿನ್ನ, ಬೆಳ್ಳಿ ಮತ್ತು ಸಂಪತ್ತನ್ನು ಇದು ಹೊಂದಿದೆ. ಸಂಪತ್ತು ಒಬ್ಬರ ಮನೆಯಿಂದ ಹೊರಬರಲು ಅನುಮತಿಸುವುದಿಲ್ಲ ಎಂಬ ನಂಬಿಕೆಗೆ ಕಾರಣವಾಗಿದೆ. ಪಿಕ್ಸಿಯು ಆಭರಣಗಳನ್ನು ಧರಿಸೋದ್ರಿಂದ ಆಗುವ ಪ್ರಯೋಜನಗಳು. ಪೌರಾಣಿಕ ಜೀವಿಯಾಗಿದ್ದು ಅದು ಆರ್ಥಿಕ ಅದೃಷ್ಟವನ್ನು ತರುತ್ತೆ. ಕಂಕಣ, ಉಂಗುರ ಅಥವಾ ನೆಕ್ಲೆಸ್ ಆಗಿ ಧರಿಸಿದಾಗ ಅದು ಸಂಪತ್ತಿನ ಶಕ್ತಿಯನ್ನು ಸೆಳೆಯುತ್ತೆ ಮತ್ತು ಅದನ್ನು ಧರಿಸಿದವರನ್ನು ಆರ್ಥಿಕ ನಷ್ಟದಿಂದ, ಸಂಕಷ್ಟದಿಂದ ರಕ್ಷಿಸುತ್ತೆ ಅಂತ ನಂಬ್ತಾರೆ. ಇನ್ನೊಂದು ಅದೃಷ್ಟವನ್ನು ತರ್ತಕ್ಕಂತಹ ಪ್ರಾಣಿ ಅಂತೇಳಿ ಹೇಳಿದರೆ ಡ್ರ್ಯಾಗನ್ ಆಮೆ. ಡ್ರ್ಯಾಗನ್ ಆಮೆ ಅಂದರೆ ಡ್ರ್ಯಾಗನ್ನ ತಲೆ ಮತ್ತು ಆಮೆ ದೇಹವನ್ನು ಹೊಂದಿ ಅದು ಹೆಸರುವಾಸಿಯಾಗಿದೆ. ಶಾಶ್ವತ ಸಂಪತ್ತನ್ನು ಆಕರ್ಷಿಸಲು, ರಕ್ಷಣೆ ಪಡೆಯಲು ಮತ್ತು ನಿಮ್ಮ ವೃತ್ತಿ ಜೀವನವನ್ನು ಹೆಚ್ಚಿಸಲು ಬಳಸಲಾಗುತ್ತೆ. ಡ್ರ್ಯಾಗನ್ನ ಶಕ್ತಿ ಶುಭ, ಧೈರ್ಯ ಮತ್ತು ಅದೃಷ್ಟವನ್ನು ಪ್ರತಿನಿಧಿಸುತ್ತೆ. ಆಮೆ ದೀರ್ಘಾಯುಷ್ಯ ಹಾಗೂ ರಕ್ಷಣೆ ಮತ್ತು ಸ್ಥಿರತೆಗೆ ಸಂಬಂಧಿಸಿದೆ. ಆದ್ದರಿಂದ ಡ್ರ್ಯಾಗನ್ ಆಮೆ ಆಭರಣಗಳನ್ನು ಧರಿಸಿದ್ರ ಪ್ರಯೋಜನಗಳು. ಇದು ಕ್ವಿಲಿನ್ ಅನ್ನುವಂತಹ ಪ್ರಾಣಿಯ ಚಿತ್ರ. ಇದನ್ನು ಚೀನಾದ ಪವಿತ್ರ ಪ್ರಾಣಿ ಅಂತೇಳಿ ಹೇಳಿ ನಂಬ್ತಾರೆ. ಇದು ಪೌರಾಣಿಕ ಪ್ರಾಣಿಯ ನೋಟ ಇರುತ್ತೆ. ಇದನ್ನು ನೋಡಿದರೆ ಶುಭ ಅಂತೇಳಿ ಹೇಳಿ ಹೇಳ್ತಾರೆ. ಆದರೆ ಇದು ಉತ್ತಮ ಆಡಳಿತಕಾರನ ಆಳ್ವಿಕೆಯಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಕನ್ಫ್ಯೂಷಿಯಸ್ನಂತಹ ಋಷಿಗಳ ಜನನ ಅಥವಾ ಮರಣದ ಮೊದಲು ಕಿಲಿನ್ ಕಾಣಿಸ್ಕೊಳ್ತದೆ ಎಂದು ಕೆಲವು ಕಥೆಗಳು ಹೇಳ್ತವೆ. ಕಿಲಿನ್ ಆಭರಣಗಳನ್ನು ಧರಿಸೋದ್ರ ಪ್ರಯೋಜನಗಳೇನಪ್ಪ ಅಂದರೆ, ಕ್ವಿಲಿನ್ ಒಂದು ಹೈಬ್ರಿಡ್ ಜೀವಿ. ಡ್ರ್ಯಾಗನ್ನ ತಲೆ ಇದೆ, ಕುದುರೆ ದೇಹ ಇದೆ, ಕಾರ್ಪ್ನ ಮಾಪಕಗಳನ್ನು ಹೊಂದಿದೆ. ಡ್ರ್ಯಾಗನ್ ಹೆಡ್ ಯಶಸ್ಸಿನ ಶಕ್ತಿಯನ್ನು ಆಕರ್ಷಿಸುತ್ತದೆ ಅಂತ ನಂಬ್ತಾರೆ. ಆದರೆ ಕುದುರೆಯ ದೇಹವು ನಿಷ್ಠೆಯನ್ನು ಉತ್ತೇಜಿಸುತ್ತದೆ. ಕಾರ್ಪ್ ಮಾಪಕಗಳು ನಿಮ್ಮ ಮನೆ ಮತ್ತು ಕೆಲಸದ ಸ್ಥಳಕ್ಕೆ ಸಂಪತ್ತನ್ನು ಆಕರ್ಷಿಸುತ್ತವೆ ಅಂತ ಚೀನಿಯರಲ್ಲಿ ನಂಬಿಕೆ ಇದೆ. ಚೈನೀಸ್ ಫಿನಿಕ್ಸ್ ಅನ್ನೋದು ಒಂದು ಫೆಂಗ್ವಾಂಗ್ ಪಕ್ಷಿ ಥರ ಎಲ್ಲ ಇತರ ಪಕ್ಷಿಗಳ ಮೇಲೆ ಆಳುವ ಅಮರ ಜೀವಿಯಾಗಿದೆ. ಇದು ಅಂದರೆ ಶಕ್ತಿಯುತವಾಗಿರ್ತಕ್ಕಂಥ ಜೀವಿ ಅಂತ ಅವರು ನಂಬ್ತಾರೆ. ಇದು ಸ್ತ್ರೀ ಶಕ್ತಿಯ ಸಂಕೇತವಾಗಿದೆ ಅಂತಲೂ ಸಹ ಹೇಳ್ತಾರೆ. ಇದನ್ನು ಸಾಮಾನ್ಯವಾಗಿ ಚೀನಿ ಡ್ರ್ಯಾಗನ್ ಪುರುಷ ಶಕ್ತಿಯೊಂದಿಗೆ ಜೋಡಿಸಲಾಗುತ್ತೆ ಅಥವಾ ಹೇಳಲಾಗುತ್ತೆ. ಚೀನಿ ಫಿನಿಕ್ಸ್ ತೊಂದರೆಯ ಸಮಯದಲ್ಲಿ ಸ್ವರ್ಗಕ್ಕೆ ಹಾರುತ್ತೆ ಅಂತ ದಂತಕಥೆಗಳು ಹೇಳ್ತಾವಂತೆ.
ಅದು ಮತ್ತೆ ಕಾಣಿಸ್ಕೊಂಡಾಗ ಅದನ್ನು ಸಕಾರಾತ್ಮಕ ಶಕುನ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಸ್ವರ್ಗದಿಂದ ವಾಪಸ್ ಬಂದಾಗ ಅದು ಪುಣ್ಯ, ಅದನ್ನು ನೋಡಿದರೆ ತುಂಬ ಪುಣ್ಯ ಅನ್ನುವಂತಹ ನಂಬಿಕೆ. ಚೈನೀಸ್ ಫಿನಿಕ್ಸ್ ಆಭರಣಗಳನ್ನು ಧರಿಸೋದರ ಪ್ರಯೋಜನ ಏನಪ್ಪ ಅಂದರೆ, ಚೈನೀಸ್ ಫಿನಿಕ್ಸ್ ಅದೃಷ್ಟ ಮತ್ತು ಸಮೃದ್ಧಿ ಸಂಕೇತ ಆಗಿದೆ. ಇದು ಎರಡು ಪೌರಾಣಿಕ ಜೀವಿಗಳನ್ನು, ಅಂದರೆ ವೈವಾಹಿಕ ಜೀವನದಲ್ಲಿ ಎರಡು ಜೀವಿಗಳನ್ನು ಆಕರ್ಷಿಸಲಿಕ್ಕೆ ಅತಿ ಉತ್ತಮವಾದಂತಹ ಆಭರಣವಾಗಿ, ಶಕ್ತಿಶಾಲಿ ಅದೃಷ್ಟದ ಮೋಡಿಯಾಗಿ. ಪಾಶ್ಚಾತ್ಯರಲ್ಲಿ ಹೆಚ್ಚು ಪೂಜೆಗೊಳಗಾಗ್ತಕ್ಕಂತಹ ಪ್ರಾಣಿಗಳ ಪ್ರತಿಮೆಗಳು ಅಂತ ಹೇಳಿದ್ರೆ ಫೂ ಡಾಗ್ಸ್ ಅಂತೇಳಿ ಹೇಳ್ತಾರೆ. ಫೂ ಡಾಗ್ಸ್ ಅಂತ ಹೇಳಿದರೆ ಕಳ್ಳರ ವಿರುದ್ಧ ಅರಮನೆಯನ್ನು ಕಾವಲು ಕಾಯ್ತಕ್ಕಂತಹ ಪೌರಾಣಿಕ ಜೀವಿಗಳು ಇವು. ಇವು ಹೇಗಿರ್ತವೆ ಅಂತ ಹೇಳಿದರೆ ಅರ್ಧ ಭಾಗ ಸಿಂಹ, ಅರ್ಧ ಭಾಗ ನಾಯಿಯ ದೇಹವನ್ನು ಹೊಂದಿರ್ತವೆ. ಇವು ಸದಾ ಕಾಲ ಸಂಪತ್ತಿನ ರಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇರ್ತವೆ. ಜಪಾನ್ನಲ್ಲಿ ಈ ಅದೃಷ್ಟದ ಚಿಹ್ನೆಗಳನ್ನು ಕೊಮೈನು ಅಂತ ಕರೀತಾರಂತೆ. ಚೀನಾದಲ್ಲಿ ಅವರನ್ನು ಶೀ ಅಂತ ಕರೀತಾರಂತೆ. ಶೀ ಅಂದರೆ ಸಿಂಹ ಅಂತ.
ಈ ಫೂ ಡಾಗ್ಸ್ ಆಭರಣಗಳನ್ನು ಧರಿಸಿದರೆ ಏನು ಪ್ರಯೋಜನ? ಫೂ ನಾಯಿಗಳು ಫೆಂಗ್ ಶೂಯಿಯಲ್ಲಿ ರಕ್ಷಣೆಯ ಸಂಕೇತ ಅಂತೆ. ನಿಮ್ಮ ಸಂಪತ್ತನ್ನು ಸದಾಕಾಲ ಕಾಪಾಡ್ತವೆ. ಅವುಗಳನ್ನು ಧರಿಸಿದವರಿಗೆ ಅದೃಷ್ಟದ ಶಕ್ತಿಯನ್ನು ಸಹ ತಂದುಕೊಡುತ್ತೆ, ಕಾರ್ಯಗಳಲ್ಲಿ ವಿಜಯವನ್ನು ತಂದುಕೊಡುತ್ತೆ, ಯಶಸ್ಸನ್ನು ತಂದುಕೊಡುತ್ತೆ ಹಾಗೂ ಶತ್ರುಗಳ ನಾಶವನ್ನು ಇದು ಸೂಚಿಸುತ್ತೆ. ಆದ್ದರಿಂದ ಫೂ ನಾಯಿಗಳ ಆಭರಣಗಳನ್ನು ಧರಿಸೋದು ಅತ್ಯಂತ ಶ್ರೇಯಸ್ಕರ ಅನ್ನುವಂಥ ನಂಬಿಕೆ ಅವರುಗಳಲ್ಲಿ ಇದೆ.
ನಂಬಿಕೆ ಇದ್ದರೆ ನೀವು ಸಹ ಈ ಆಭರಣಗಳನ್ನು ಧರಿಸಿ ಅದೃಷ್ಟವಂತರಾಗಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೇನೆ. ನಮಸ್ಕಾರ.